ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತೊಂದು ಸೂಪರಾದ ಒಂದು ತೋರಣವನ್ನು ಮಾಡೋಣ. ನಾನು ಅದಕ್ಕೋಸ್ಕರ ಪರ್ಲು, ಟ್ಯೂಬು ಮತ್ತು ಸ್ಟ್ರಾ ಅಂತಲೂ ಪ್ಲಾಸ್ಟಿಕ್ ಸ್ಟ್ರಾ ಅಂತಲೂ ಕರೀತಾರೆ. ಹಾಗೆ ಈ ರೀತಿಯಾದ ಬೀಡ್ಸು ಮತ್ತು ಗೋಲ್ಡನ್ ಬೀಡ್ಸು, ಹಾಗೆ ಎರಡು ರಿಂಗು. ನೀವು ಬೇಕಾದರೆ ದಾರದಲ್ಲೇ ಮಾಡ್ಕೊಬೋದು, ಇಲ್ಲಾಂದರೆ ಈ ರೀತಿ ರಿಂಗನ್ನು ಹಾಕ್ಕೊಬೋದು. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇಲ್ಲಿ ದಾರಕ್ಕೆ ಹೀಗೆ ರಿಂಗನ್ನು ಪೋಣಿಸಿ ಒಂದು ಗಟ್ಟಿಯಾದ ನಾಟನ್ನು ಹಾಕ್ಕೋಬೇಕು. ನಾವು ಫಸ್ಟು ತೋರಣದ ಬೇಸನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ. ತುಂಬ ಬೇಗ ಆಗುವಂತಹ ತೋರಣ ಇದು. ಫಸ್ಟ್ ನಾನು ಒಂದು ಸಣ್ಣ ಗೋಲ್ಡನ್ ಬೀಡ್ಸನ್ನು ಹಾಕೋತೀನಿ. ಅಂದರೆ ಗೋಲ್ಡನ್ ಹಾಕಿದರೆ ಒಳ್ಳೆ ಲುಕ್ ಬರುತ್ತೆ ಅಂತ ಇಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಎರಡು ಗೋಲ್ಡನ್ ವೈಟ್ ಪರ್ಲನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಮತ್ತೆ ಎರಡು ಬೀಡ್ಸ್ಗಳನ್ನು ಇಲ್ಲಿ ಫಸ್ಟಿಗೂ ಕೂಡ ನೀವು ಇಲ್ಲೆಲ್ಲ ಕಡೆಯೂ ಎರಡು ಬೀಡ್ಸ್ ಹಾಕ್ತೀರಾ ಅಂತಂದರೆ ಇಲ್ಲಿ ಫಸ್ಟಿಗೂ ಕೂಡ ನಾವು ಎರಡು ಬೀಡ್ಸನ್ನು ಹಾಕ್ಕೊಂಡ್ರೇ ಚೆನ್ನಾಗಿ ಕಾಣಿಸುತ್ತೆ. ಎರಡು ಗೋಲ್ಡನ್ ಬೀಡ್ಸು, ಹಾಗೆ ಎರಡು ವೈಟ್ ಬೀಡ್ಸು, ಪರ್ಲು ಅಂದರೆ ದೊಡ್ಡ ಪರ್ಲನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಸೈಜ್ ಪರ್ಲ್ ಇದೆ ಅಂತ ತಗೊಳ್ಳಿ. ಆಮೇಲೆ ಮತ್ತೆ ಎರಡು ಗೋಲ್ಡನ್ ಬೀಡ್ಸು. ಇಷ್ಟೇ ಬೇಸು. ಇದನ್ನೇ ನಾವು ಕೊನೆಯವರೆಗೂ ಕೂಡ ಮಾಡ್ಕೊಂಡು ಹೋಗ್ತೀವಿ. ಎರಡು ಗೋಲ್ಡನ್ ಬೀಡ್ಸು ಮತ್ತು ಎರಡು ಪರ್ಲನ್ನು ಕೊನೆಯವರೆಗೆ, ಅಂದರೆ ನಮಗೆ ಬೇಸ್ ಎಷ್ಟುದ್ದಕ್ಕೆ ಬೇಕು ಅಂತ ನೋಡಿಕೊಂಡು ಅಷ್ಟುದ್ದನೂ ಕೂಡ ನಾವು ಇದೇ ರೀತಿಯಾಗಿ ಮಾಡ್ಕೊಂಡು ಹೋಗ್ತೀವಿ. ತುಂಬ ಈಸಿಯಾಗಿದೆ ಅಂತ ಹೇಳಿದ್ದೀನಿ. ಮಾಡಲಿಕ್ಕೆ ಯಾರು ಬೇಕಾದ್ರೂ ಸಣ್ಣ ಮಕ್ಕಳಿಗೆ ಮಾಡೋದು ತೋರಿಸಿದ್ರೆ ಅವರು ಕೂಡ ಆರಾಮಾಗಿ ಮಾಡ್ತಾರೆ. ಈ ತೋರಣ ನಾನು ಬೇಸ್ ಒಂದು ನಾನು ಮಾಡ್ಕೊತಿದ್ದೀನಿ. ಈ ತೋರಣಕ್ಕೆ ನಿಜವಾಗ್ಲೂ ಐಡಿಯಾ ಕೊಟ್ಟಿದ್ದು ನನ್ನ ಮಗಳು. ಅವಳೇನೋ ದಾರ ಸೂಜಿ ಹಿಡ್ಕೊಂಡು ಏನೋ ಪೋಣಿಸ್ತಾ ಇದ್ಲು, ಅದರಿಂದ ನನಗೆ ಈ ತೋರಣ ಮಾಡೋಣ ಅಂತ ಐಡಿಯಾ ಬಂದಿದ್ದು. ಇದೇ ರೀತಿಯಾಗಿ ಹಾಕ್ಕೊಂಡು ತೋರಣ ಮಾಡ್ಬೋದು ಅಂತ. ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೀವು ಇದಕ್ಕೆ ನನ್ನ ಮಗಳ ಐಡಿಯಾಕ್ಕೆ ನೀವು ಎಲ್ಲರೂ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಬೇಸ್ ಎಷ್ಟುದ್ದ ಬೇಕೋ ಅಷ್ಟುದ್ದನ್ನು ಕೂಡ ಇದೇ ರೀತಿಯಾಗಿ ಪೋಣಿಸ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ತುದಿವರೆಗೂ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇಲ್ಲಿ ಒಂದು ನಾಟನ್ನು ಹಾಕ್ಕೋಬೇಕು, ಟೈಟಾಗಿ ನಾಟನ್ನು ಹಾಕ್ಕೋಬೇಕು.
ನಮಗೆ ಈಗ ಒಂದು ಚಂದದ ಬೇಸ್ ರೆಡಿ ಆಯಿತು. ಇಲ್ಲಿ ಎಕ್ಸ್ಟ್ರಾ ದಾರವನ್ನು ಫಸ್ಟಿಗೆ ಮತ್ತು ಲಾಸ್ಟಲ್ಲಿ ಎರಡು ಕಡೆ ಕಟ್ ಮಾಡ್ಕೊಂಡ್ಬಿಟ್ರೆ ಆಯಿತು. ನೋಡಿ ಹೀಗೆ ಇಷ್ಟು ಆದಮೇಲೆ ಏನು ಮಾಡಬೇಕು, ಇಲ್ಲಿ ಎಷ್ಟು ಮಣಿ, ಈಗ ನಮಗೆ ಎಷ್ಟು ಬೇಕೋ ಅಷ್ಟು ಉದ್ದ ಮಾಡ್ಕೊಂಡಿದ್ದೀವಿ, ಬಾಗಿಲಿಗೆ ಎಷ್ಟು ಉದ್ದ ಇದೆ ಅಂತ ನಾವೀಗ ಹೇಗೆ ಇದೆ ಎಷ್ಟಿದೆ ಅನ್ನೋದನ್ನು ನೋಡ್ಕೊಬೇಕು. 1 2 3 4 5 6 7 8 9 10 11 12 ಇದೆ. ಈಗ ಇಲ್ಲಿ 12 ಇರೋದ್ರಿಂದ ನಾವು ಎರಡೆರಡರಂತೆ ಕೆಳಗಡೆ ಏನಾದರೂ ಡಿಸೈನ್ ಮಾಡಬೇಕು. ನಮಗೆ ಈಗ 13 ಇದ್ದರೆ ಒಂದೊಂದನ್ನು ಬೇರೆ ಬೇರೆ ಇದರಲ್ಲಿ ಡಿಸೈನ್ ಮಾಡಬೇಕಿತ್ತು. ಈಗ ನಾನು ಏನು ಮಾಡ್ತೀನಿ ಅಂದರೆ ಮತ್ತೆ ದಾರಕ್ಕೆ ಸೂಜಿಯನ್ನು ಪೋಣಿಸ್ಕೊತೀನಿ. ಏನು ಮಾಡ್ತೀನಿ, ಒಂದು ಗೋಲ್ಡನ್ ಮಣಿಯನ್ನು ಪೋಣಿಸ್ಕೊತೀನಿ ಫಸ್ಟು. ಇಲ್ಲಿ ಕೆಳಗಡೆ ನಾಟನ್ನು ಹಾಕ್ಕೊಂಡಿದ್ದೀನಿ. ಗೋಲ್ಡನ್ ಬೀಡ್ಸ್ ಪೋಣಿಸ್ಕೊಂಡು ಆದಮೇಲೆ ಒಂದು ಇದನ್ನು ಈ ರೀತಿ ಬೀಡ್ಸನ್ನು ಪೋಣಿಸ್ಕೊತೀನಿ. ಈಗ ಈ ಬೇಸನ್ನು ತೆಗೆದಿಟ್ಕೊಂಬಿಡೋಣ, ಆಮೇಲೆ ಬೇಕಾಗತ್ತೆ ನೋಡೋಣ. ಆಮೇಲೆ ಈ ಪೈಪು ಅಥವಾ straw, plastic straw, glass straw ಅಂತಲೂ ಕೂಡ ಕರೀತಾರೆ, ಹೀಗೆ ಪೋಣಿಸಿದ್ದೀನಿ. ಹೀಗಾದಮೇಲೆ ಮತ್ತೆ ಒಂದು ಈ ರೀತಿ ಬೀಡ್ಸನ್ನು ಪೋಣಿಸ್ಕೊಬೇಕು. ಮತ್ತು ಒಂದು ಗೋಲ್ಡ್ ಬೀಡ್ಸು, ಮತ್ತೊಂದು ಬೀಡ್ಸು, ಗೋಲ್ಡ್ ಬೀಡ್ಸು, ಮತ್ತೊಂದು ಬೀಡ್ಸು, ಗೋಲ್ಡ್ ಬೀಡ್ಸ್, ಹೀಗೇ ಪೋಣಿಸ್ಕೊತ ಬರಬೇಕು. ನಮಗೆ ಎಷ್ಟುದ್ದ ಬೇಕು ಅನ್ನೋದನ್ನು ನಾವು ನೋಡ್ಕೊಬೇಕು. ನಾನು ಈ ರೀತಿದು ಅಂದರೆ ಇಲ್ಲಿ ಪರ್ಪಲ್ ಕಲರ್ದಿದೆಯಲ್ಲ, ಈ ಪರ್ಪಲ್ ಕಲರ್ದು 10 ಬೀಡ್ಸ್ ಬರೋ ರೀತಿಯಲ್ಲಿ ನಾನೀಗ ಪೋಣಿಸ್ತೀನಿ. 10 ಅಥವಾ 8 ಬೀಡ್ಸ್ಗಳನ್ನು ಪೋಣಿಸ್ಕೊಬೇಕು. ಒಂದ್ಸರಿ ಪೋಣಿಸ್ಕೊಂಡು ಬರ್ತೀನಿ. ಆಮೇಲೆ ಇದೇ ರೀತಿ ಒಂದು ಇಲ್ಲಿ 10 ಬೀಡ್ಸ್ ಪೋಣಿಸಿದ್ವಿ ಅಂತ ಅಂದ್ಕೊಳ್ಳಿ, ಮತ್ತೊಂದು ಕೂಡ ಇಲ್ಲಿ ಪಕ್ಕಕ್ಕೆ 10 ಬೀಡ್ಸನ್ನು ಬೇಕು. ಆಮೇಲೆ ನೆಕ್ಸ್ಟ್ 8, 6, 4, 2 ಇದೇ ರೀತಿಯಾಗಿ ಪೋಣಿಸ್ಕೊತ ಬರಬೇಕು. ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ತೀನಿ. ಫಸ್ಟು ಮಾಡ್ಕೊಂಡು ತೊಗೊಂಬರ್ತೀನಿ. ಪೋಣಿಸೋದಂತೂ ಈ ರೀತಿಯಾಗಿ ಪೋಣಿಸ್ಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲದನ್ನು ಕೂಡ ಪೋಣಿಸ್ಕೊಂಡು ತೊಗೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನನ್ನ ಮಗಳು ಇಷ್ಟನ್ನು ಪೋಣಿಸಿಟ್ಟಿದ್ಲು, ನಾನು ಅದನ್ನು ನೋಡಿಕೊಂಡು ಈ ರೀತಿ ತೋರಣ ಮಾಡ್ಬೋದಲ್ಲ ಅಂದ್ಕೊಂಡು ಮಾಡ್ತಾಯಿರೋದು. ಕಲಿಕೆ ಅನ್ನೋದು ಯಾರಿಂದ ಬೇಕಾದರೂ ಆಗತ್ತೆ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ. ಹಾಂ ಫ್ರೆಂಡ್ಸ್, ಈಗ ನಾನು ಇಲ್ಲಿ ಆ ಕಡೆ 2 ಈ ಕಡೆ 2 ಆ ರೀತಿ ಹಾಗೆ 10 ಬೀಡ್ಸನ್ನು 4 ಮಾಡ್ಕೊಂಡಿದ್ದೀನಿ. ಹಾಗೆ 8 ಬೀಡ್ಸಿಂದು 4 ಮಾಡ್ಕೊಂಡಿದ್ದೀನಿ, 6 ಬೀಡ್ಸಿಂದು 4 ಮಾಡ್ಕೊಂಡಿದ್ದೀನಿ, ಮತ್ತು 4 ಬೀಡ್ಸಿಂದು 4 ಮಾಡ್ಕೊಂಡಿದ್ದೀನಿ, ಮತ್ತು 2 ಬೀಡ್ಸಿಂದು 1. ಇಲ್ಲಿ ಯಾವುದೇ ರೀತಿ ಮೇಲ್ಗಡೆ ಬೀಡ್ಸ್ ಇಲ್ಲ, ಹೀಗೆ ಕೆಳಗಡೆ ಹಾಕಲಿಕ್ಕೆ ಅಷ್ಟೇ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಇದನ್ನು ಹೇಗೆ ನಾವು ಕಟ್ಟಬೇಕು ಅನ್ನೋದನ್ನು ತೋರಿಸ್ತೀನಿ. ಇದನ್ನು ಎಲ್ಲದನ್ನು ಕೂಡ ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಇದಕ್ಕೆ ಕೆಲಸ ಫಸ್ಟ್ ಏನು ಮಾಡಬೇಕು, ಈ 10 ಇರೋದನ್ನು ಫಸ್ಟ್ ತೆಕ್ಕೋಬೇಕು. 2 4 6 8 10, 10 ಇದೆಯಾ ಅಂತ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಂಬಿಟ್ರೆ ಬೆಸ್ಟ್. ಈ ಗೋಲ್ಡನ್ ಬೀಡ್ಸ್ ಇದೆಯಲ್ಲ, ಗೋಲ್ಡನ್ ಬೀಡ್ಸಿನ ಮಧ್ಯಕ್ಕೆ ಬರುವ ರೀತಿಯಲ್ಲಿ ಹೀಗೆ ಸುತ್ತರಿಸಿ ಒಂದು ಗಟ್ಟಿ ನಾಟನ್ನು ಹಾಕ್ಕೋಬೇಕು. ನಾವೆಲ್ಲದನ್ನೂ ಕೂಡ ಈ ರೀತಿಯಾಗಿ ಗೋಲ್ಡ್ ಬೀಡ್ಸಿಗೆ ಮಿಡ್ಲಲ್ಲಿ ನಾಟನ್ನು ಹಾಕ್ತೀವಿ. ಟೈಟಾಗಿ ಹಾಕ್ಕೊಬೇಕು. ಹಾಕ್ಕೊಂಡು ಅದನ್ನು ಕಟ್ ಮಾಡ್ಕೊಂಬಿಟ್ರೆ ಆಯಿತು. ನಾವು ಒಂದೊಂದನ್ನು ಎರಡೆರಡು ಪೀಸ್ ಹಾಕ್ತಾಯಿದ್ದೀವಿ. ಅಂದರೆ ಈಗ 10 ಬೀಡ್ಸಿಂದು 2, ಈಗ ನೋಡಿ ಹೀಗೆ ಆಯಿತು. ಈಗ ಇಲ್ಲಿ ಮತ್ತೆ ಈ ಗೋಲ್ಡನ್ ಬೀಡ್ಸಿಗೆ ಇನ್ನೊಂದು 10 ಬೀಡ್ಸಿನ ಹಾರವನ್ನು ಹಾಕಬೇಕು ಹೀಗೆ. ನೆಕ್ಸ್ಟು 8 ಬೀಡ್ಸಿಂದು ಹಾಕಬೇಕು. ಯಾವ ಮಣಿನೂ ಕೂಡ ಬಿಚ್ಚೋಗೋ ಹಾಗೆ ಇಲ್ಲ. ಹೀಗೆ ಹೀಗೆ 8 ಬೀಡ್ಸಿಂದು ಹಾಕಬೇಕು. ಇದೇ ರೀತಿಯಾಗಿ 10 ಬೀಡ್ಸಿಂದ 2, ಆಮೇಲೆ 8 ಬೀಡ್ಸಿಂದ 2, 6 ಬೀಡ್ಸಿಂದ 2, 4 ಬೀಡ್ಸಿಂದ 2, 2 ಬೀಡ್ಸಿಂದ 2, ಮತ್ತು ಸಿಂಗಲ್ ಇದೆಯಲ್ಲ ಈ ಸಿಂಗಲ್ 4, ಹೀಗೆ ಇದು ಮಧ್ಯಕ್ಕೆ ಬರೋ ರೀತಿಯಲ್ಲಿ ಹಾಕ್ಕೊಂಡು 4 ಆದಮೇಲೆ ಮತ್ತೆ 2 ಬೀಡ್ಸು, 4 ಬೀಡ್ಸು, 6 ಬೀಡ್ಸು, 8 ಬೀಡ್ಸು, 10 ಬೀಡ್ಸು, 2 2 2ರಂತೆ ಮುಂದುವರ್ಸ್ಕೊಂಡು ಹೋಗಬೇಕು. ಅಲ್ಲಿಗೆ ಈ ತುದಿವರೆಗೂ ಕೂಡ ಬರ್ತೀವಿ. ಈಗ ನಾನು ಅಷ್ಟನ್ನು ಕೂಡ ನಾನು ಹೇಳಿದ ಆರ್ಡರಲ್ಲೇ ತುದಿವರೆಗೂ ಕೂಡ ನಾಟನ್ನು ಹಾಕ್ಕೊಂಡು ಬರ್ತೀನಿ. ಆಮೇಲೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಪೂರ್ತಿ ಮುಗಿಸ್ಕೊಂಡು ತೊಗೊಂಬಂದಿದ್ದೀನಿ. ಈಗ ಒಂದು ಸರಿ ತೋರಿಸ್ತೀನಿ, ಮತ್ತು ನಿಮಗೆ ಡೋರಿಗೆ ಹಾಕಿ ಕೂಡ ತೋರಿಸ್ತೀನಿ. ನೋಡಿ, ಇಲ್ಲಿ 10 ಇದೆ, ಆನಂತರ 8, 6 ಹೀಗೇ ಬಂದಿದ್ದೀನಿ. ಮಧ್ಯದಲ್ಲಿ ಈ ರೀತಿಯಾಗಿ ಮಾಡಿದ್ದೀನಿ. ಮಧ್ಯದಲ್ಲಿ ಏನಕ್ಕೆ ಹೀಗೆ 4ನ್ನು ಕೂಡ ಈ ರೀತಿಯಾಗಿ ಮಾಡಿದ್ದೀನಿ ಅಂತಂದರೆ, ತಲೆಗೆ ಬಾಗಲಿ ಹಾಕಿದಾಗ ತಲೆಗೆ ಹೊಡಿಬಾರ್ದು ಅಂತ ಎಲ್ಲ ಕಡೆಯೂ ಕೂಡ ನಾಟನ್ನು ಹಾಕಿದ್ದೀನಿ. ಫ್ರೆಂಡ್ಸ್, ನಿಮಗೆ ಇದು ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್? ಇಷ್ಟ ಆದರೆ ಈಗಲೇ ಒಂದು ಲೈಕ್ ಮಾಡಿ. ನಾನು ನಿಮಗೆ ನೀಟಾಗಿ ಕೆಳಗಡೆ ಇಟ್ಟು ತೋರಿಸ್ತೀನಿ. ನನ್ನ ಆಲ್ರೆಡಿ ಬಾಗಿಲಿಗೆ, ಎಲ್ಲ ಬಾಗಿಲಿಗೂ ಕೂಡ ಒಳ್ಳೊಳ್ಳೆ ತೋರಣಗಳು, ನಾನು ಮಾಡಿರುವಂಥ ತೋರಣಗಳೇ ಬಾಗಿಲಲ್ಲಿ ಇದೆ. ಅದನ್ನ ಸ್ವಲ್ಪ ದಿನ ಹಾಕಿ ಬೇಜಾರು ಬಂದ ಮೇಲೆ ಇದನ್ನು ಹಾಕ್ತೀನಿ. ಅಲ್ಲಿವರೆಗೂ ಕೂಡ ಈಗ ಹಾಕಲ್ಲ, ಹಬ್ಬಕ್ಕೆಲ್ಲ ಹಾಕಲಿಕ್ಕೆ ಚೆನ್ನಾಗಿ ಕಾಣಿಸುತ್ತಲ್ಲ, ಗ್ರ್ಯಾಂಡಾಗಿದೆ. ಅದಕ್ಕೋಸ್ಕರ ನಾನೀಗ ನಿಮಗೆ ಕೆಳಗಡೆ ಹಾಕಿ ಇಟ್ಟು ತೋರಿಸ್ತೀನಿ ಯಾವ ರೀತಿಯಾಗಿ ಪೂರ್ತಿ ಕಾಣಿಸ್ತಾ ಇದೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ. ಕರೆಕ್ಟಾಗಿ ನಾನು ಬಾಗಿಲ ಅಳತೆಯನ್ನು ತೊಗೊಂಡಿದ್ದೀನಿ. ನೀವು ಕೂಡ ಎಷ್ಟು ಸಿಂಪಲ್ಲಾಗಿ ಮಾಡ್ಕೊಬೋದು ಅಂತ ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ಎಷ್ಟು ಬೇಗನೆ ಮಾಡ್ಕೊಬೋದು ಅಂತ ನೋಡಿದ್ರಿ. ಫ್ರೆಂಡ್, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಪ್ಲೀಸ್ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.